ನಟಿ Ranya Rao gold smuggling ಕೇಸ್ನಲ್ಲಿ ಎ ಟು ಆಗಿರುವಂತಹ ತರುಣ್ ರಾಜುಗೆ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನ. ನ್ಯಾಯಾಂಗ ಬಂಧನಕ್ಕೆ ಕೊಡಬೇಕು ಅಂತ ಡಿಆರ್ಐ ಅಧಿಕಾರಿಗಳು ಮನವಿ ಮಾಡಿಕೊಂಡಿದ್ರು. ಕಸ್ಟಡಿ ಮುಗಿದ ಹಿನ್ನೆಲೆಯಲ್ಲಿ ನ್ಯಾಯಾಧೀಶರ ಮುಂದೆ ತರುಣ್ ರಾಜುನನ್ನ ಹಾಜರುಪಡಿಸಲಾಯಿತು. ನ್ಯಾಯಮೂರ್ತಿ ವಿಶ್ವನಾಥ್ ಸಿ ಗೌಡರ್ ನಿವಾಸದಲ್ಲೇ ತರುಣ್ ರಾಜುನನ್ನ ಹಾಜರುಪಡಿಸಲಾಗಿತ್ತು. ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನಕ್ಕೆ ನೀಡಿ ಜಡ್ಜ್ ಆದೇಶವನ್ನ ಹೊರಡಿಸಿದ್ದಾರೆ. ನಟಿ Ranya Rao gold smuggling ಕೇಸ್ನಲ್ಲಿ ಎ ಟು ಆಗಿರುವಂತಹ ಉದ್ಯಮಿ ತರುಣ್ ರಾಜು ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನಕ್ಕೆ ಈಗ ಕೋರ್ಟ್ ಆದೇಶವನ್ನ ನೀಡಿದೆ. ನ್ಯಾಯಾಂಗ ಬಂಧನಕ್ಕೆ ನೀಡಬೇಕು ಅಂತ ಡಿಆರ್ಐ ಮನವಿಯನ್ನ ಮಾಡಿಕೊಳ್ತು. ಆ ಹಿನ್ನೆಲೆಯಲ್ಲಿ ನ್ಯಾಯಾಧೀಶರು ತರುಣ್ ರಾಜುಗೆ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನದ ಆದೇಶವನ್ನ ಹೊರಡಿಸಿದ್ದಾರೆ. ಈ ಬಗ್ಗೆ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್. ಇದೀಗ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಚೇತನ್, ತರುಣ್ ರಾಜುನನ್ನು ಕೂಡ ಈಗ ಹದಿನಾಲ್ಕು ದಿನ ನ್ಯಾಯಾಂಗ ವಶಕ್ಕೆ ಒಪ್ಪಿಸಲಾಯಿತು.
ಹಾ ವೀಣಾ, ಹೌದು. ಇದೀಗ ಏನು ಅಂದ್ರೆ ಬೆಳಗ್ಗೆ ಒಂದು ಜಡ್ಜ್ ಮನೆಗೆ ಹಾಜರುಪಡಿಸಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಿರುವಂತದ್ದು. ಅಂದ್ರೆ ಎರಡನೇ ಪ್ರಕರಣದಲ್ಲಿ ಎರಡನೇ ಆರೋಪಿ ಆಗಿರುವಂತಹ ತರುಣ್ ರಾಜ್ ಏನಿದ್ದಾನೆ, ಆತನ ಏನು ಮೂರು ದಿನಗಳ ಕಾಲ ಕಸ್ಟಡಿಗೆ ಡಿ ಆರ್ ಐ ಅಧಿಕಾರಿಗಳು ಪಡ್ಕೊಂಡಿದ್ರು. ಮತ್ತೆ ಈತನಿಂದನೂ ಕೂಡ ಸಾಕಷ್ಟು ಒಂದು ಮಾಹಿತಿಯನ್ನ ಡಿ ಆರ್ ಐ ಅಧಿಕಾರಿಗಳು ಪಡ್ಕೊಂಡಿದ್ರು. ಅಂದ್ರೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗೋಲ್ಡ್ ಎಲ್ಲಿಂದ ಸ್ಮಗ್ಲ್ ಆಗ್ತಿತ್ತು, ಈತನೇ ಕಿಂಗ್ ಪಿನ್ ಅನ್ನೋದು ಕೂಡ ಅಧಿಕಾರಿಗಳು ಗೊತ್ತಾಗಿರುವಂತದ್ದು. ಯಾವ ರೀತಿ ಒಂದು ಪರ್ಚೇಸ್ ಮಾಡ್ತಿದ್ದ ಏನು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತಹ ಒಂದು ಮಾಹಿತಿಯನ್ನ ಅಧಿಕಾರಿಗಳು ಪಡ್ಕೊಂಡಿದ್ರು. ಮತ್ತೆ ವಿಚಾರಣೆಗೆ ಈತ ಸದ್ಯಕ್ಕೇನೋ ಅಗತ್ಯ ಇಲ್ಲ, ಯಾಕಂದ್ರೆ ಕೆಲವೊಂದು ದಾಖಲೆಗಳ ಕ್ರೋಢೀಕರಣದಲ್ಲಿ ಅಧಿಕಾರಿಗಳು ತೊಡಗಿರುವಂತದ್ದು. ಹೀಗಾಗಿ ಇಷ್ಟು ದಿನ ಅಂದ್ರೆ ಹದಿನೈದು ದಿನಗಳ ಕಾಲ ಒಂದು ಡಿ ಆರ್ ಐ ನ್ಯಾಯಾಂಗ ಬಂಧನಕ್ಕೆ ನೀಡಿ ನೀಡುವಂತ ಒಂದು ಜಡ್ಜ್ಗೆ ಒಂದು ಮನವಿಯನ್ನ ಮಾಡ್ತಾರೆ. ಮನವಿಯನ್ನ ಪುರಸ್ಕರಿಸಿದಂತಹ ಜಡ್ಜ್ ಇದೀಗ ಹದಿನೈದು ದಿನಗಳ ಕಾಲ ಆತನಿಗೆ ಒಂದು ನ್ಯಾಯಾಂಗ ಬಂಧನವನ್ನ ನೀಡಿ ಒಂದು ಆದೇಶವನ್ನ ಹೊರಡಿಸಿರುವಂತದ್ದು. ಅಂದ್ರೆ ಅಗತ್ಯವಿದ್ದಲ್ಲಿ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಏನಾದ್ರೂ ವಿಚಾರಣೆಗೆ ಅಗತ್ಯ ಇದ್ದಿದ್ದ ಇದ್ದಲ್ಲಿ ಆತನನ್ನ ಮತ್ತೆ ಒಂದು ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸುವಂತಹ ಒಂದು ಸಾಧ್ಯತೆ ಇರುವಂತದ್ದು. ಸದ್ಯಕ್ಕೆ ಆತನಿಗೆ ಹದಿನೈದು ದಿನಗಳ ಕಾಲ ಒಂದು ನ್ಯಾಯಾಂಗ ಬಂಧನಕ್ಕೆ ವಿದೇಶಿ ವಿಧಿಸಿ ಒಂದು ಕೋರ್ಟ್ ಆದೇಶವನ್ನ ಕೊಟ್ಟಿರುವಂತದ್ದು ವೀಣಾ.
ಎಸ್ ಚೇತನ್, ಈಗಾಗಲೇ ನ್ಯಾಯಾಂಗ ಬಂಧನದಲ್ಲಿರುವಂತಹ ಆ, ರನ್ಯಾ ರಾವ್ ಜಾಮೀನು ಅರ್ಜಿ ವಿಚಾರಣೆ ಕೂಡ ನಡೆದಿದೆ. ವಿಚಾರಣೆ ತೀರ್ಪನ್ನ ಕಾಯ್ದಿರಿಸಲಾಗಿದೆ. ಸೊ ಆ ತೀರ್ಪು ಕೂಡ ಇವತ್ತು ಬರುತ್ತಾ?
ಹೌದು, ಇವತ್ತು ವಾದ ಪ್ರತಿವಾದ ಎರಡನ್ನೂ ಕೂಡ ಆಲಿಸಿದಂತಹ ಕೋರ್ಟ್ ಇವತ್ತು ಒಂದು ಆರ್ಡರ್ ಅನ್ನ ಪಾಸ್ ಮಾಡೋದಕ್ಕೆ ದಿನಾಂಕವನ್ನ ನಿಗದಿ ಮಾಡಿತ್ತು. ಅಂದ್ರೆ ಡಿ ಆರ್ ಐ ಪರ ವಕೀಲರ ವಾದವನ್ನು ಕೂಡ ಕೇಳಲಾಗಿತ್ತು, ಮತ್ತೆ ರನ್ಯಾ ಪರ ವಕೀಲರ ವಾದವನ್ನು ಕೂಡ ಇಲ್ಲಿ ಕೇಳಿ ಒಂದು ಆದೇಶವನ್ನ ಇವತ್ತು ರಿಸರ್ವ್ ಮಾಡಿದ್ರು. ಇವತ್ತು ಮಧ್ಯಾಹ್ನದ ಸುಮಾರಿಗೆ ಆ ಒಂದು ಆದೇಶ ಪ್ರಕಟವಾಗಲಿದೆ. ಸದ್ಯಕ್ಕೆ ತರುಣ್ ರಾಜ್ಗೂ ಕೂಡ ಹದಿನೈದು ದಿನಗಳ ಕಾಲ ಒಂದು ನ್ಯಾಯಾಂಗ ಬಂಧನಕ್ಕೆ ವಿಧಿಸಿರೋದ್ರಿಂದ ಅವರು ಕೂಡ ಬೇಲ್ಗೆ ಅಪ್ಲೈ ಮಾಡ್ಕೊಳ್ಳುವಂತಹ ಒಂದು ಚಾನ್ಸಸ್ ಇರುತ್ತೆ.
Yes
ಬಹುತೇಕ ರನ್ಯಾ ರಾವ್ಗೆ ಇವತ್ತು ಬೇಲ್ ಸಹ ಒಂದು ರಿಜೆಕ್ಟ್ ಆಗುವಂತಹ ಚಾನ್ಸಸ್ ಇದೆ ಅಂತ ಹೇಳಲಾಗ್ತಿರುವಂತದ್ದು Veena.
yes yes thank you Chetan ತಮ್ಮ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.